ಹಾಯ್ ಫ್ರೆಂಡ್ಸ್, ಅಮ್ಮನ ಕೈರುಚಿಗೆ ಸ್ವಾಗತ. ಸಂಜೆ ಟೀ ಕಾಫಿ ಜೊತೆ ಸವಿಯಲು ಸ್ನ್ಯಾಕ್ಸು ತುಂಬ ರುಚಿಯಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಒಂದು ಪಾತ್ರೆಗೆ ನಾನಿಲ್ಲಿ ಅರ್ಧ ಕಪ್ಪು ಮೈದಾ ಹಿಟ್ಟು, ಅರ್ಧ ಕಪ್ಪು ಗೋಧಿ ಹಿಟ್ಟು ಹಾಕಿದ್ದೀನಿ. ನೋಡಿ, ಸ್ವಲ್ಪ ನಮಗೆ ಖಾರಕ್ಕೆ ನೋಡಿಕೊಂಡು ಚಿಲ್ಲಿ ಪೌಡ್ರು, ಸ್ವಲ್ಪ ಜೀರಿಗೆ ಮತ್ತು ಬಿಳಿ ಎಳ್ಳು ಒಂದು ಅರ್ಧ ಸ್ಪೂನು, ಕರಿಬೇವು ಸಣ್ಣದಾಗಿ ಕಟ್ ಮಾಡಿರೋಂಥದ್ದು. ನೋಡಿ, ಇದು ಕಸೂರಿ ಮೇಥಿ ಸ್ವಲ್ಪ ಸಣ್ಣದಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಇಲ್ಲಿ ನಾನು ಒಂದು 2 ಸ್ಪೂನಷ್ಟು ಕಾಯಿಸಿರೋ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕೋದ್ರಿಂದ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ, ಗರಿ ಗರಿಯಾಗಿ. ನೋಡಿ, ಫಸ್ಟೇ ನೀರು ಹಾಕೋದಕ್ಕೆ ಮುಂಚೆನೇ ಎಲ್ಲ ನೀಟಾಗಿ ಈ ಥರ ಕಲಸ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಆಗುತ್ತೆ ಉಪ್ಪು ಖಾರ ಎಲ್ಲ ಹಾಕಿರೋದು. ನೋಡಿ, ಎಲ್ಲ ಮಿಕ್ಸ್ ಆಗಿದೆ. ಕೈಯಲ್ಲಿ ನೋಡಿ ಈ ಥರ ಇಡೀ ನೋಡಿದ್ರೆ ಈ ಥರ ಒಂದು ಇಡೀ ಥರ ಆಗಬೇಕು, ಆಗ ಚೆನ್ನಾಗಿ ಹದವಾಗಿರುತ್ತೆ ಅದು ಹಿಟ್ಟು. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ತುಂಬ ತೆಳುವಾಗಬಾರ್ದು. ನಾವು ಚಪಾತಿ ಹಿಟ್ಟು ಏನು ಮಾಡ್ತೀವಿ ಅದಕ್ಕಿಂತ ಇನ್ನೊಂಚೂರು ಗಟ್ಟಿ ಇದ್ದರೂ ಸರೋಗುತ್ತೆ. ಮಕ್ಕಳಿಗೆಲ್ಲ ಮಾಡಿಕೊಟ್ರೆ ಸಂಜೆ ಸ್ಕೂಲಿಂದ ಎಲ್ಲ ಬಂದಾಗ ತುಂಬ ಇಷ್ಟಪಟ್ಟು ತಿಂತಾರೆ. ರುಚಿನೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನೀವು ಇದಕ್ಕೆ ಮೈದಾ ಬೇಡ ಅಂದರೆ ಬೇಕಂದರೆ ಗೋಧಿ ಹಿಟ್ಟೇ ಬಳಸ್ಕೊಳ್ಬೋದು. ನಾನು 2 ಹಾಫ್ ಹಾಫ್ ಹಾಕಿದ್ದೀನಿ. ನೋಡಿ, ಸ್ವಲ್ಪ ಹಿಟ್ಟು ನೆಂದರೆ ಚೆನ್ನಾಗಾಗುತ್ತೆ. ನೋಡಿ, ಒಂದು 10 ನಿಮಿಷ ಬಿಟ್ಟರೆ ಸಾಫ್ಟಾಗಿ ಚೆನ್ನಾಗಾಗುತ್ತೆ. ನೋಡಿ, ಈ ಥರ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಬೇಲ್ಕೊಳ್ಬೇಕು. ನಾವೇನು ಚಪಾತಿ ಮಾಡ್ತೀವಿ ಅದೇ ಥರನೇ. ಅಷ್ಟು ತೆಳುವಿಲ್ಲ ಅಂದರೂ ಸ್ವಲ್ಪ ಒಂಚೂರು ದಪ್ಪ ಇರಬೇಕು. ಚಪಾತಿ ಅಷ್ಟೇನು ತೆಳುವಾಗೆ ಬೇಲ್ಬಾರ್ದು. ತುಂಬ ಈಸಿ, ಒಂದು 10ರಿಂದ 15 ನಿಮಿಷದಲ್ಲೇ ರೆಡಿಯಾಗಿ ಹೋಗ್ಬಿಡುತ್ತೆ. ಮಕ್ಕಳು ಸಂಜೆ ಸ್ಕೂಲಿಂದ ಬರ್ತಾರೆ ಅಂದಾಗ ನಾವು ಆರಾಮಾಗಿ ಮಾಡಿಕೊಡ್ಬೋದು. ನೋಡಿ, ಈ ಥರ ಇಷ್ಟು ತೆಳು ಇರಬೇಕು. ನೋಡಿ, ಒಂದು ಚಾಕು ತಗೊಂಡು ನೀಟಾಗಿ ಈ ಥರ ಕಟ್ ಮಾಡ್ಕೊಳ್ಬೇಕು. ಈ ಥರ ಶೇಪ್ ಕೊಟ್ಟರೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ಮಕ್ಳಿಗೂ ಅಷ್ಟೇ ಇಷ್ಟಪಟ್ಟು ತಿಂತಾರೆ. ನಾವು ಒಂದೇ ಥರ ಮಾಡೋದಕ್ಕಿಂತ. ನೋಡಿ, ಈ ಥರ ನೀಟಾಗಿ ಕಟ್ ಮಾಡ್ಕೊಳ್ಬೇಕು. ಈ ಸೈಜಿಗೆ ಇರಲಿ, ತುಂಬ ಸಣ್ಣ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಇದು ಮೀಡಿಯಮ್ ಸೈಜಲ್ಲೇ ಚೆನ್ನಾಗಿ ಬರುತ್ತೆ.
ನೋಡಿ, ಈ ಥರ ಕಟ್ ಮಾಡಿದ ನಂತರ ನೋಡಿ ಒಂದೊಂದೇ ಲೇಯರ್ ತೊಗೊಂಡು ನೋಡಿ ಈ ಥರ ಸುತ್ಕೊಂಡು ಬಂದರೆ, ಸುತ್ತಬಿಟ್ಟು ಕೊನೆಯಲ್ಲಿ ಒಂದು ಸ್ವಲ್ಪ ಈ ಥರ ಪ್ರೆಸ್ ಮಾಡಬೇಕು, ಎಣ್ಣೆಲಾಗೇನು ಅರಳಲ್ಲ. ನೋಡಿ, ಈಸಿ. ಈ ಥರ ರೋಲ್ ಮಾಡ್ಕೊಂಬಂದರೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ಮಕ್ಕಳು ಇಷ್ಟಪಡ್ತಾರೆ ಈ ಥರ ಎಲ್ಲ ಡಿಸೈನ್ ಎಲ್ಲ ಆ ಥರ ಇದ್ದರೆ. ನೋಡಿ, ನಾನೆಲ್ಲ ಮಾಡಿದ್ದೀನಿ, ಯಾವ ಥರ ಬಂದಿದೆ. ಏನು ಬಿಟ್ಕೊಳ್ಳಲ್ಲ, ಕೊನೇಲಿ ಒಂದು ಸ್ವಲ್ಪ ಈ ಥರ ಪ್ರೆಸ್ ಮಾಡಿದ್ರೆ. ನೋಡಿ, ಈಗ ಎಣ್ಣೆಯಲ್ಲಿ ಕರಿಯೋಣ. ನೋಡಿ, ಎಣ್ಣೆ ಕಾದಿದೆ. ಲೋ ಫ್ಲೇಮಲ್ಲಿ ಇಟ್ಕೊಂಡಿರಬೇಕು, ಎಲ್ಲ ಕಪ್ಪಾಗ್ಬಿಡುತ್ತೆ ಮೇಲೇ. ಸಿಮ್ಮಲ್ಲಿ ಇಟ್ಕೊಂಡೇ ಹಾಕಬೇಕು. ಎಲ್ಲ ಹಾಕಿದ ನಂತರ ಆಮೇಲೆ ಉರಿ ಸ್ವಲ್ಪ ಜಾಸ್ತಿ ಮಾಡಿಕೊಂಡ್ರೆ ಚೆನ್ನಾಗಿ ಬೇಯುತ್ತೆ ಹದವಾಗಿ. ಎಲ್ಲ ಮಾಡಿ ಇಟ್ಕೊಂಡು ಒಂದೇ ಸರಿ ಈ ಥರ ಎಣ್ಣೆಲಿ ಕರ್ಕೊಂಡ್ರೆ ಈಸಿನೂ ಆಗುತ್ತೆ, ಬೇಗನೂ ಆಗುತ್ತೆ. ನೋಡಿ, ಈ ಥರ ಒಂದೇನಾದ್ರು ಸ್ಪೂನ್ ತೊಗೊಂಡು ಈ ಥರ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಹದವಾಗಿ ಬೇಯುತ್ತೆ. ತುಂಬ ಇರೋದ್ರಿಂದ ನಾನು ಡೈರೆಕ್ಟಾಗಿ ಇದು ಹಾಕ್ತಾಯಿಲ್ಲ. ನೋಡಿ, ಸ್ಪೂನಲ್ಲೇ ಇದು ಮಾಡಿದ್ದೀನಿ. ನೋಡಿ, ಕಲರ್ ಚೇಂಜ್ ಆಗಿದೆ. ಲೋ ಫ್ಲೇಮಲ್ಲೇ ಮಾಡಿದ್ರೆ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ನಾವು ಜಾಸ್ತಿ ಉರಿ ಇಡೋದೇನು ಬೇಡ. ನೋಡಿ, ಈ ಕಲರ್ ಬರಬೇಕು. ಈಗ ಆಗಿದೆ ಇದು. ನೋಡಿ, ಒಳ್ಳೆ ಶಂಕು ಥರ ಇದೆ, ತುಂಬ ಚೆನ್ನಾಗಿದೆ. ನಾವು ಎಣ್ಣೆಯಿಂದ ತೆಗಿಬೇಕಾದ್ರೆ ಉರಿ ಸ್ವಲ್ಪ ಜಾಸ್ತಿ ಇಟ್ಕೊಂಡೇ ತೆಗಿಬೇಕು. ಸಿಮ್ಮಲ್ಲೆಲ್ಲ ಇಟ್ಕೊಂಡು ತೆಗಿಬಾರ್ದು, ಎಣ್ಣೆ ಎಲ್ಲ ತುಂಬ ಹೀರ್ಬಿಡುತ್ತೆ. ನೋಡಿ, ನಾವು ಬೇಕ್ರಿಗೆ ಹೋಗೋ ಕೆಲಸನೇ ಇರಲ್ಲ, ಈ ಥರ ಮನೇಲೇ ಮಾಡಿಕೊಂಡ್ರೆ. ಚೆನ್ನಾಗೇ ಆಗಿದೆ, ಏನು ಒಂದು ಬಿಟ್ಕೊಳ್ಳಲ್ಲ. ಒಮ್ಮೆ ಟ್ರೈ ಮಾಡಿ ನೋಡಿ. Thank you friends.